ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಅಜಿತ್ ಹರೀಶಿ ಇವರು ಬರೆದಂತಹ ಪರಿವರ್ತನೆ ಅನ್ನುವ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಅಜಿತ್ ಹರೀಶಿ ಇವರ ಪರಿಚಯವನ್ನು ಮಾಡ್ಕೊಳ್ತಾ ಹೋಗೋಣ. ಅಜಿತ್ ಹರೀಶಿ ಇವರು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಹರೀಶಿ ಗ್ರಾಮದವರು. ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ತಮ್ಮ ಹುಟ್ಟೂರಾದಂತಹ ಸರ್ಕಾರಿ ಶಾಲೆಗಳಲ್ಲಿ, ಪದವಿ ಪೂರ್ವ ಶಿಕ್ಷಣವನ್ನು ಶಿರಸಿಯಲ್ಲಿ ಮುಗಿಸಿರ್ತಾರೆ. ಹುಬ್ಬಳ್ಳಿಯ ಆಯುರ್ವೇದ ಮಹಾವಿದ್ಯಾಲಯದಿಂದ ವೈದ್ಯಕೀಯ ಪದವಿಯನ್ನು ಪಡೆದ ಇವರು ಅಕ್ಯುಪಂಕ್ಚರ್ ಚಿಕಿತ್ಸೆ, ಹಿಪ್ನೋಥೆರಪಿಯಲ್ಲಿಯೂ ಕೂಡ ಪರಿಣತರಾಗಿದ್ದಾರೆ. ಇವರು ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಆ ಕೃತಿಗಳಲ್ಲಿ ಮುಖ್ಯವಾದದ್ದು ಯಾವುದು ಅಂತ ನೋಡ್ತಾ ಹೋಗೋಣ. ಬಿಳಿ ಮಲ್ಲಿಗೆಯ ಬಾವುಟ, ಸೂರು ಸೆರೆ ಹಿಡಿಯದ ಹನಿಗಳು, ಕನಸಿನ ದನಿ ಇವು ಪ್ರಕಟಿತ ಕವನ ಸಂಕಲನಗಳು. ಪರಿಧಾವಿ, ಕಾಮೋಲ ಮತ್ತು ಮೂಚಮ್ಮ ಪ್ರಕಟಿತ ಕಥಾ ಸಂಕಲನಗಳು. ಕಥಾಭರಣ ಇವು ಸಂಪಾದಿತ ಕೃತಿಯಾಗಿದೆ. ಆರೋಗ್ಯದ ಅರಿವು ಅನ್ನುವಂಥದ್ದು ಅಂಕಣ ಬರಹ. ಹಾಗೆ ಗುಚ್ಛ ಮತ್ತು ಕೃತಿಕರ್ಷ ಅನ್ನುವಂತಹ ವಿಮರ್ಶಾ ಕೃತಿಯನ್ನು ಕೂಡ ಬರೆದಿದ್ದಾರೆ. ಇವರ ಗಿಡ ಮರವಾದ ಕನಸು, Select All Delete, Tomato Ketchup e book ಮತ್ತು ಆಡಿಯೋ ಬುಕ್ಗಳು ಮೈಲಾಂಗ್ ಬುಕ್ನಲ್ಲಿ ಬಂದಿವೆ. ಹಾಗೆ ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಬಸವ ಪುರಸ್ಕಾರ, ಕಾವ್ಯಮಾಣಿಕ್ಯ, ಗುರುಕುಲ ಸಾಹಿತ್ಯ ಶರಭ, ತಾರಾಸು ರತ್ನ ಹಾಗೆ ರಾಜ್ಯ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಈ ಪರಿವರ್ತನೆ ಅನ್ನುವಂತಹ ಕವನದಲ್ಲಿ ಅನೇಕ ಪ್ರಶ್ನೆಗಳಿವೆ. ನಾವೀಗ ನೋಡ್ತಾ ಇರುವಂಥದ್ದು 8 ಅಂಕದ ಪ್ರಶ್ನೆಗಳು. ಈ 8 ಅಂಕದ ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳೇ ಒಟ್ಟಿಗೊಂದು 2 ಪ್ರಶ್ನೆಗಳು ಬರ್ತವೆ. ಈ 2 ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಯಾವ ಉತ್ತರವನ್ನು ಹೇಳ್ತೇನೆ ನೋಡಿ, ಅದೇ ಉತ್ತರವನ್ನು ನೋಡ್ಕೊಳ್ಳಿ. ಇಲ್ಲಿ ಈ ಕವನದ ಆಶಯ ಏನಿದೆ ಅಂದರೆ, ಈ ಕವನದಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವಂತಹ ಪ್ರಕೃತಿಯ ನಾಶವನ್ನು ಹೇಳುವಂಥದ್ದು. ಬಾಲ್ಯದಲ್ಲಿ ಕವಿ ಕಂಡಂತಹ ಊರಿನ ಪರಿಸರ ಈಗಿಲ್ಲ. ಈಗ ಏನಿದ್ರೂ ಕೂಡ ಆಧುನೀಕರಣ, ಜಾಗತೀಕರಣಗಳ ಕ್ರಾಂತಿಯಿಂದಾಗಿ ಬದಲಾವಣೆಯ ಗಾಳಿ ಎಲ್ಲ ಕಡೆಯೂ ಬೀಸಿ ಎಲ್ಲವನ್ನೂ ಕೂಡ ಬದಲಾಯಿಸಿಬಿಟ್ಟಿವೆ ಅನ್ನುವಂಥದ್ದನ್ನು ಈ ಪರಿವರ್ತನೆ ಅನ್ನುವಂತಹ ಕವನದಲ್ಲಿ ಇವರು ಬಿಂಬಿಸ್ತಾರೆ. ಈ ಕವನವನ್ನು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಸೆರೆ ಹಿಡಿಯದ ಹನಿಗಳು, ಸೂರು ಸೆರೆ ಹಿಡಿಯದ ಹನಿಗಳು ಅನ್ನುವಂತಹ ಕವನ ಸಂಕಲನದಿಂದ ಈ ಪರಿವರ್ತನೆ ಅನ್ನುವಂತಹ ಕವನವನ್ನು ಆಯ್ದುಕೊಂಡಿದ್ದಾರೆ. ಈಗ 2 ಪ್ರಶ್ನೆಗಳನ್ನು ನೋಡುವ. ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವ ಪ್ರಕೃತಿ ಹನನವನ್ನು, ಹನನ ಅಂದರೆ ನಾಶ, ಪ್ರಕೃತಿ ಹನನವನ್ನು ವಿಡಂಬನಾತ್ಮಕವಾಗಿ ಕವಿ ಹೇಗೆ ಚಿತ್ರಿಸಿದ್ದಾರೆ? ಅಥವಾ ಪ್ರಕೃತಿಯು ನಾಶವಾಗುತ್ತಿದ್ದರೂ ನೋಡುತ್ತಾ ಸುಮ್ಮನಿರಬೇಕಾದ ಅಸಹಾಯಕತೆಯನ್ನು ಕವಿ ಹೇಗೆ ಬಣ್ಣಿಸಿದ್ದಾರೆ? ಉತ್ತರ ನೋಡುವ.
ಇಲ್ಲಿ ಕವಿ ಅಜಿತ್ ಹರೀಶಿ ಇವರು ಸೂರು ಸೆರೆ ಹಿಡಿಯದ ಹನಿಗಳು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಂಡಂತಹ, ಇವರು ಬರೆದಂತಹ ಈ ಕವನ ಸಂಕಲನದಿಂದ ಆಯ್ದುಕೊಂಡಂತಹ ಪರಿವರ್ತನೆ ಅನ್ನುವಂತಹ ಕವನದಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುತ್ತಾ ಇರುವಂತಹ ಪ್ರಕೃತಿಯ ನಾಶವನ್ನು ನೋಡುತ್ತಾ ಸುಮ್ಮನಿರಬೇಕಾದಂತಹ ಅಸಹಾಯಕತೆಯನ್ನು ಕವಿ ಈ ಕವನದಲ್ಲಿ ವ್ಯಕ್ತಪಡಿಸ್ತಾರೆ. ಒಂದು ಕಾಲಕ್ಕೆ ಕವಿ ತಮ್ಮೂರಿಂದ ಶಾಲೆಗೆ ಹೋಗುತ್ತಿದ್ದ ರಸ್ತೆ ಬರೀ ಮಣ್ಣಿನದಾಗಿತ್ತು ಅನ್ನುತ್ತಾರೆ. ಅಲ್ಲಿ ಆ ಒಂದು ರಸ್ತೆಯನ್ನು ದಾಟಿ ಸಾಗಿದರೆ ಅಲ್ಲೆಲ್ಲ ರೆಂಜೆ ಮರ, ನೇರಳೆ, ಸಂಪಿಗೆ, ಮುಳ್ಹಣ್ಣು, ಮುರುಕಲು, ಪನ್ನೇರಳೆ, ದಡಸಲು, ಪರಗೆ, ಗೇರ್ಹಣ್ಣು, ಬೆಟ್ಟದ ಸೇಬು, ನೆಲ್ಲಿ, ಪೇರಲೆ, ಮಾವು, ಪರಂಗಿ ಹಣ್ಣುಗಳಿದ್ದವು. ಹಾಗೆ ಆ ರಸ್ತೆಯಲ್ಲಿ, ಆ ಮಣ್ಣಿನ ರಸ್ತೆಯಲ್ಲಿ ನಡೆದಾಡುವಾಗ ಹರಿದಾಡುವಂತಹ ಹಾವು, ನವಿಲು, ಗೀಜಗನ ಗೂಡು, ಅಪರೂಪಕ್ಕೆ ಉಪ್ಪು ತಿನ್ನಲು ಬರುವ ಉಡ ಇವನ್ನು ನೋಡಿದ್ದುಂಟು ಅಂತ ಹೇಳ್ತಾರೆ. ಗೆಳೆಯರೊಂದಿಗೆ ಬುಗುರಿ, ಗೋಲಿ, ಪೆಟ್ಲಂಡೆ ಆಡಿದ್ದುಂಟು. ಯಾವಾಗ ಚಿನ್ನಿದಾಂಡು, ಮರಕೋತಿ ಆಟಗಳು ಮುಗಿದವೋ ಆಗ ಅಭಿವೃದ್ಧಿಯ ಬಡಬಡ ಅನ್ನುವಂತಹ ಸದ್ದು ಬರಲಿಕ್ಕೆ ಶುರುವಾಯಿತು ಅನ್ನೋದನ್ನು ಕವಿ ಹೇಳ್ತಾರೆ. ಗೂಜಿನ ಮರದ ಕಾಂಡದ ಬ್ಯಾಟನ್ನು ಕೆತ್ತಿ ಸ್ವಲ್ಪ ಸಪಾಟಾದ ಒಂದಿಷ್ಟು ಅಗಲ ಜಾಗವನ್ನು ಉತ್ತಿ ಇತ್ತ ಮೂರು ಅತ್ತ ಮೂರು ಗೂಟ ಹುಗಿದು ಬಾಲ್ ಒಗೆದು ಬ್ಯಾಟ್ ಬೀಸಿ ಕ್ರಿಕೆಟ್ ಆಡಿದ್ದರು. ಇದು ಅಭಿವೃದ್ಧಿಯ ಮೊದಲ ಆಟ ಅಥವಾ ಮೊದಲ ಪ್ರಯೋಗ. ಆನಂತರ ಜನಸಂಖ್ಯೆ ಜಾಸ್ತಿಯಾಗಿ ಜಾಗ ಮೈದಾನವಾಗಿ 11 ಜನರ ತಂಡಗಳ ಪಂದ್ಯಾಟ ಶುರುವಾಯಿತು. ಮೈದಾನವನ್ನು ಅಳೆದು ಅದು ಸಣ್ಣದೆಂದು ತೀರ್ಮಾನವಾಗಿ ಬುಲ್ಡೋಜರ್ ಬಂದು ನಿಂತಿತು. ಅಂದರೆ ಮೈದಾನವನ್ನು ಲೆವೆಲ್ ಮಾಡಲಿಕ್ಕೆ ಬುಲ್ಡೋಜರ್ ಬಂದು ನಿಲ್ತದೆ. ಅಲ್ಲಿಂದ ಬದಿಗೆ ಸರೀರಿ, ಡೇಂಜರ್ ಅನ್ನುವಂತಹ ಅಪಾಯದ ಭೀತಿ ಕೂಡ ಶುರುವಾಯಿತು. ಸೈಡ್ ಸ್ಕ್ರೀನ್ ಪೆವಿಲಿಯನ್ ಅಸ್ತಿತ್ವಕ್ಕೆ ಬಂದು ಅಲ್ಲಿ ಸುತ್ತ ಇದ್ದಂಥ ಹಸಿರು ಕೂಡ ಮಾಯವಾಯಿತು. ಕಾಲೇಜು ಹತ್ತಿರವಿಲ್ಲದಂತಾಗಿ ಊರು ಬಿಡುವ ಸೀನು ಬಂದಿತು. ಅಂದರೆ ಕವಿ ಹೇಳ್ತಾರೆ, ಅಲ್ಲಿ ಶಿಕ್ಷಣಕ್ಕೆ ಯಾವುದೇ ಒಂದು ಸವಲತ್ತುಗಳು ಇರಲಿಲ್ಲ, ಹಾಗಾಗಿ ತಾನು ಊರು ಬಿಡಬೇಕಾಯಿತು ಅನ್ನೋದನ್ನು ಹೇಳ್ತಾರೆ. ವಿಜ್ಞಾನ ಇವೆಲ್ಲ ಅಪ್ರಯೋಜಕ, ಅಜ್ಞಾನ ಎನ್ನುವಂಥ ಭ್ರಮೆ ಹುಟ್ಟಿಸಿ ಪ್ರಯೋಗಾಲಯದಲ್ಲಿ ಕೂಡಿ ಹಾಕಿತು.
ಹೊಸ ಲೋಕದ ಪಯಣ ಶುರುವಾಗಿದ್ದು ಮಾತ್ರ ಗೊತ್ತು. ಝಗಮಗದ ಮತ್ತು ನೋಡ ನೋಡುತ್ತಲೇ ಮುಗಿದಿತ್ತು. ಮತ್ತು ಇಳಿವ ಹೊತ್ತು ಊರು ಕೈಬೀಸಿ ಕರೆಯುತ್ತಿತ್ತು. ಅಲ್ಲಿ ಈಗ 11 ಹೈದರ ಕೊರತೆ ಕೂಡ ಇತ್ತು. ಅಂದರೆ ಅಂದು ಆಟವಾಡಲು 11 ಜನ ಸಿಕ್ಕಿದ್ರು, ಆದರೆ ಈಗ ಆಟ ಆಡಬೇಕಂದ್ರೆ 11 ಜನರು ಕೂಡ ಸಿಗುವಂಥದ್ದು ಆ ಊರಲ್ಲಿ ಕಾಣಲಿಕ್ಕಿಲ್ಲ ಅನ್ನುವಂಥದ್ದು. ಈಗ ಕವಿಗೆ ತಮ್ಮ ಊರನ್ನು ತಲುಪಲು ಈಗಿರುವ ಯಾವ ರಸ್ತೆಯೂ ಮಣ್ಣಿನದಾಗಿ ಉಳಿದಿಲ್ಲ. ಅಂದರೆ ಮಣ್ಣಿನ ರಸ್ತೆ ಕಾಣಿಸ್ತಾ ಇಲ್ಲ, ಹಾದಿ ಬದಿಯಲ್ಲಿ ಮರಗಳು ಕಾಣಿಸ್ತಾ ಇಲ್ಲ, ಆ ಕಡೆ ಈ ಕಡೆ ಇದ್ದಂತಹ ಕಾಡುಗಳು ಕಾಣಿಸ್ತಾ ಇಲ್ಲ. ಇರುವುದು ಮಾತ್ರ ಅಕೇಶಿಯಾ ಪ್ಲಾಂಟೇಶನ್. ಹಾಗೆ ಅಲ್ಲಿ ಲೇಔಟ್ ಕಟ್ಟಲು ಆಬ್ಜೆಕ್ಷನ್ ಕೂಡ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಲೇಔಟಲ್ಲಿ ಶುರುವಾಗಿದೆ, ಲೇಔಟ್ ಆರಂಭಿಸಿ ಬಿಟ್ಟಿದ್ದಾರೆ, ಅಂದರೆ ಅಲ್ಲಲ್ಲಲ್ಲಿ ಮನೆಗಳನ್ನು ಕಟ್ತಾ ಇದ್ದಾರೆ. ಹೀಗೆ ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿ ನಾಶವಾಗುತ್ತಿರುವ, ಬದುಕು ಪೇಲವಾಗಿ ಹೋಗುತ್ತಿರುವಂತಹ ದುರಂತವನ್ನು ಈ ಕವನ ಬಹಳಷ್ಟು ಅರ್ಥಪೂರ್ಣವಾಗಿ ಪ್ರತಿಪಾದಿಸುತ್ತಿದೆ. ಸರಿ ವಿದ್ಯಾರ್ಥಿಗಳೇ, ಈ 2 8 ಅಂಕದ ಪ್ರಶ್ನೆಗಳನ್ನು ಗಮನವಿಟ್ಟು ಕೇಳಿಕೊಳ್ಳಿ. ಆನಂತರ ಹೇಗೂ ಕೂಡ ನಿಮಗೆ ಉತ್ತರವನ್ನು ಬರೆಯಬಹುದು. ಇನ್ನು 6 ಅಂಕದ ಪ್ರಶ್ನೋತ್ತರ ಇದೆ ನೋಡಿ. ಮೊದಲ ಪ್ರಶ್ನೆ ನೋಡಿ, ಅದೇ ಪರಿವರ್ತನೆ ಕವನದ ಆಶಯವನ್ನು ಬರೆಯಿರಿ. ಉತ್ತರ ನೋಡಿ, ಅಜಿತ್ ಹರೀಶಿ ಅವರು ಬರೆದಂತಹ ಸೂರು ಸೆರೆ ಹಿಡಿಯದ ಹನಿಗಳು ಅನ್ನುವಂತಹ ಕವನ ಸಂಕಲನದಿಂದ ಈ ಪರಿವರ್ತನೆ ಅನ್ನುವ ಕವನವನ್ನು ಆರಿಸಿಕೊಂಡಿರುವಂಥದ್ದು. ಇದೊಂದು ಮಹತ್ವದ ಕವನ. ಪರಿವರ್ತನೆ ಪ್ರಕೃತಿ ಸಂರಕ್ಷಣೆಯ ಹಿನ್ನೆಲೆಯಲ್ಲಿ ಗಮನಿಸಬೇಕಾಗಿರುವಂಥ ಒಂದು ಮಹತ್ವದ ಕವನ. ಅಭಿವೃದ್ಧಿಯ ಹೆಸರಿನಲ್ಲಿ ಮನುಷ್ಯರ ಸ್ವಾರ್ಥಪರತೆ ಹೇಗೆ ಪ್ರಕೃತಿಯ ನಾಶಕ್ಕೆ ಅದು ಕಾರಣವಾಗಿದೆ ಅನ್ನೋದನ್ನು ಈ ಕವನದಲ್ಲಿ ಕವಿ ಬಹಳಷ್ಟು ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ಒಂದು ಕಾಲಕ್ಕೆ ಬರೀ ಮಣ್ಣಿನ ರಸ್ತೆ ಇದ್ದುದು ಇಂದು ಬರೀ ಕಾಂಕ್ರೀಟ್ ರಸ್ತೆಯಾಗಿರುವುದರ ಹಿನ್ನೆಲೆಯಲ್ಲಿ, ಅಂದರೆ ಈಗ ಆಗ್ತಾ ಇರುವಂತಹ ದುರಂತ ಪ್ರಕೃತಿಯ ನಾಶ. ಅಂದರೆ ಆ ಕಾಂಕ್ರೀಟ್ ರಸ್ತೆ ಮಾಡಬೇಕಾದ್ರೆ ಅಲ್ಲಿ ಇಲ್ಲಿ ಸುತ್ತ ಇದ್ದಂತಹ ಆ ಹಸಿರಾದಂತಹ ಕಾಡನ್ನು ಕಡಿದು ಮಾಡಿರುವಂತಹ ಪ್ರಕೃತಿಯ ನಾಶ. ಈ ರಸ್ತೆ ಪರಿವರ್ತನೆಯ ಫಲವಾಗಿ ಒಂದು ಕಾಲದಲ್ಲಿ ಪ್ರಕೃತಿಯ ಸಮೃದ್ಧಿಯಾಗಿರುವಂತಹ ಅನೇಕ ಗಿಡ ಮರಗಳು ಇದ್ದವು. ಸಂಪಿಗೆ ಮುಳ್ಳುಹಣ್ಣು, ಹಾಗೆ ನುರುಕಲು, ಪನ್ನೇರಲೆ, ದಡಸಲು, ಪರಗೆ, ಗೇರುಹಣ್ಣು, ಬೆಟ್ಟದ ಸೇಬು, ಹಾಗೆ ನೆಲ್ಲಿ, ನೇರಳೆ, ಮಾವು, ಪರಂಗಿ ಹಣ್ಣುಗಳು ಇಂದು ಯಾವುದೂ ಕೂಡ ಈ ಪರಿವರ್ತನೆ ರಸ್ತೆ ಮಾಡುವಂತಹ ಒಂದು ನೆಪದಲ್ಲಿ ಈ ಯಾವ ಮರಗಳು ಗಿಡಗಳು ಕೂಡ ಕಾಣ ಸಿಗ್ತಾ ಇಲ್ಲ. ಹಾಗೆ ಹರಿಯುತ್ತಿರುವಂತಹ ಹಾವು, ನವಿಲು, ಗೀಜಗನ ಗೂಡು ಅಲ್ಲೋ ಇಲ್ಲೋ ಒಮ್ಮೊಮ್ಮೆ ಅಪರೂಪಕ್ಕೆ ಉಪ್ಪು ತಿನ್ನಲು ಬರುವ ಉಡ, ಹಾಗೆ ಬುಗುರಿ, ಗೋಲಿ, ಪೆಟ್ಲಂಡೆ, ಚಿನ್ನಿದಾಂಡು, ಮರಕೋತಿ ಇವೆಲ್ಲ ಯಾವುದೂ ಕೂಡ ಉಳಿದಿಲ್ಲ. ಇವೆಲ್ಲವೂ ಕೂಡ ಅವಶೇಷವಾಗಿದೆ. ಯಾವಾಗ ಆಧುನೀಕರಣ, ಉದ್ಯೋಗೀಕರಣ, ಉದಾರೀಕರಣ ಅನ್ನುವಂಥದ್ದು ತಲೆದೋರಿತು, ಈ ಅಭಿವೃದ್ಧಿಯ ನೆಪದಲ್ಲಿ ಪ್ರಕೃತಿಯ ನಾಶವಾಗಿ ಹೋಯಿತು ಅನ್ನುವಂಥದ್ದೇ ಇಲ್ಲಿ ಈ ಕವನದಲ್ಲಿ ನಾವು ತಿಳಿದುಕೊಳ್ಳುವಂಥದ್ದು. ಅಭಿವೃದ್ಧಿಯ ಹೆಸರಿನಲ್ಲಿ ಈಗ ಇರುವಂಥ ಯಾವ ರಸ್ತೆಯೂ ಕೂಡ ಮಣ್ಣಿನದಾಗಿ ಉಳಿದಿಲ್ಲ. ಹಾದಿ ಬದಿಯಲ್ಲಿ ಮರಗಳು ಇಲ್ಲ, ಕಾಡುಗಳು ಇಲ್ಲ. ಈಗ ಇರುವಂಥದ್ದು ಬರೇ ಅಕೇಶಿಯಾ ಪ್ಲಾಂಟೇಶನ್, ಹೊಸ ಲೇಔಟ್ ಹಾವಳಿ. ಈ ಪ್ಲಾಂಟೇಶನ್, ಹೊಸ ಲೇಔಟ್, ರಸ್ತೆ ನಿರ್ಮಾಣ ಇವೆಲ್ಲವೂ ಕೂಡ ಪ್ರಕೃತಿ ನಾಶದ ಪ್ರಬಲ ಕಾರಣಗಳು ಆಗಿರುವಂಥದ್ದನ್ನು ಈ ಕವನ ಒತ್ತಿ ಹೇಳ್ತದೆ. ಇನ್ನು ವಿದ್ಯಾರ್ಥಿಗಳೇ, ಇಲ್ಲಿ ಸಂದರ್ಭ ಕೆಲವಿದೆ, 4 ಸಂದರ್ಭಗಳಿವೆ. ಅದರಲ್ಲಿ ನಿಮ್ಗೆ ಗೊತ್ತಿರ್ಬೋದು ಸಂದರ್ಭ ಯಾವ ರೀತಿ ಬರಿಬೇಕು ಅನ್ನುವಂಥದ್ದು ಗೊತ್ತಿದೆ ನಿಮಗೆ. ಅಪರೂಪಕ್ಕೆ ಉಪ್ಪು ತಿನ್ನಲು ಬರುವ ಉಡ, ಎರಡನೇದು ವಿಜ್ಞಾನ ಇವೆಲ್ಲ ಅಪ್ರಯೋಜಕ ಅಜ್ಞಾನ ಎಂದಿತು, ಮೂರನೇದು ಯಾವ ರಸ್ತೆಯೂ ಮಣ್ಣಿನದಾಗಿ ಉಳಿದಿಲ್ಲ, ನಾಲ್ಕನೇದು ಇರುವುದು ಅಕೇಶಿಯಾ ಪ್ಲಾಂಟೇಶನ್. ಇದೆಲ್ಲವೂ ಕೂಡ ಈ ಕವಿತೆಯ ಹಿನ್ನೆಲೆಯಲ್ಲಿ ಅಲ್ಲಿ ನಾನು ಉತ್ತರವನ್ನು ಹೇಳಿದೆ ನೋಡಿ, ಅದನ್ನು ಸ್ವಲ್ಪ ಕೇಳಿಸ್ಕೊಂಡ್ರೆ ನಿಮಗೆ ಹೇಗೆ ಬರಿಬೋದು, ಹೇಗೂ ಕೂಡ ಈ ಸಂದರ್ಭ ಸ್ವಾರಸ್ಯವನ್ನು ಬರಿಬೋದು. ಇನ್ನು ಒಂದು ಅಂಕದ ಹಾಗೆ ಟಿಪ್ಪಣಿಯಲ್ಲಿ ಪರಿವರ್ತನೆ ಅನ್ನುವಂಥದ್ದನ್ನು ಕೊಡ್ತಾರೆ, 4 ಅಂಕದ ಟಿಪ್ಪಣಿಯಲ್ಲೇ ಕೊಡಬಹುದು. ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೀರಿ, ಆ ಉತ್ತರವನ್ನೇ ಸರಿಯಾಗಿ ಕೇಳಿಸ್ಕೊಳ್ಳಿ. ಹಾಗೆ ಒಂದು ಅಂಕದ ಪ್ರಶ್ನೆಗಳು ನೋಡಿ. ಈ ಕವನದ ಕರ್ತೃ ಯಾರು? ಉತ್ತರ ಅಜಿತ್ ಹರೀಶಿ. ಎರಡನೇ ಪ್ರಶ್ನೆ, ಈ ಕವನದ ಆಶಯವೇನು? ಉತ್ತರ, ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುವ ಪ್ರಕೃತಿಯ ನಾಶದ ದುರಂತವನ್ನು ಹೇಳುವುದೇ ಈ ಕವನದ ತಿರುಳು. ಮೂರನೇ ಪ್ರಶ್ನೆ, ಕವಿ ಬಾಲ್ಯದಲ್ಲಿ ತನ್ನ ಊರಿಂದ ಶಾಲೆಗೆ ಹೋಗಲಿದ್ದ ರಸ್ತೆ ಏನಾಗಿತ್ತು ಅನ್ನೋದನ್ನು ಆ ಪ್ರಶ್ನೆಗೆ ಉತ್ತರ, ಕವಿ ಬಾಲ್ಯದಲ್ಲಿ ತನ್ನ ಊರಿಗೆ ಹೋಗಲಿದ್ದ ರಸ್ತೆ ಬರೀ ಮಣ್ಣಿನದಾಗಿತ್ತು. ನಾಲ್ಕನೇ ಪ್ರಶ್ನೆ, ಸಾರ ದಾಟಿ ಸಾಗಿದಾಗ ಅಲ್ಲಿ ಏನಿದ್ದವು? ಉತ್ತರ, ರಂಜಲು ಅಂದರೆ ರಂಜೆ, ನೇರಳೆ, ಸಂಪಿಗೆ, ಮುಳ್ಳಣ್ಣು, ನುರುಕಲು, ಪನ್ನೇರಳೆ, ದಡಸಲು, ಗೇರುಹಣ್ಣು, ಬೆಟ್ಟದ ಸೇಬು, ನೆಲ್ಲಿ, ಪೇರಲೆ, ಮಾವು, ಪರಂಗಿ ಹಣ್ಣುಗಳಿದ್ದವು. ಐದನೇ ಪ್ರಶ್ನೆ, ಕವಿ ಬಾಲ್ಯದಲ್ಲಿ ನೋಡಿದ್ದು ಏನು? ಉತ್ತರ, ಹರಿವ ಹಾವು, ನವಿಲು, ಗೀಜಗನ ಗೂಡು, ಹಾಗೆ ಅಪರೂಪಕ್ಕೆ ಉಪ್ಪು ತಿನ್ನಲು ಬರುವ ಉಡವನ್ನು ನೋಡಿದ್ದರು. ಆರನೇ ಪ್ರಶ್ನೆ, ಕವಿ ಬಾಲ್ಯದಲ್ಲಿ ಆಡಿದ ಆಟಗಳು ಯಾವುವು? ಉತ್ತರ, ಬುಗುರಿ, ಗೋಲಿ, ಪೆಟ್ಲಂಡೆ, ಚಿನ್ನಿದಾಂಡು, ಮರಕೋತಿ. ಏಳನೇ ಪ್ರಶ್ನೆ, ಆಧುನಿಕ ಅಭಿವೃದ್ಧಿಯ ಸಂಕೇತಗಳು ಯಾವುವು? ಉತ್ತರ, ಕ್ರಿಕೆಟ್, ಬುಲ್ಡೋಜರ್.
ಎಂಟನೇ ಪ್ರಶ್ನೆ, ನೋಡು ನೋಡುತ್ತಲೇ ಮುಗಿದ ಜಗಮಗದ ಮತ್ತು ಯಾವುದು? ಉತ್ತರ, ಅಭಿವೃದ್ಧಿಯ ಹೊಸ ಲೋಕ ನೋಡ ನೋಡುತ್ತಲೇ ಮುಗಿದ ಜಗಮಗದ ಮತ್ತುಗಳು. ಒಂಬತ್ತನೇ ಪ್ರಶ್ನೆ, ಹೊಸ ಲೋಕದ ಪಯಣ ಯಾವುದು? ಉತ್ತರ, ಅಭಿವೃದ್ಧಿ. 10ನೇ ಪ್ರಶ್ನೆ, ಅಭಿವೃದ್ಧಿ ಲೋಕದಲ್ಲಿ ಇರುವುದು ಏನು? ಉತ್ತರ, ಅಕೇಶಿಯಾ ಪ್ಲಾಂಟೇಶನ್, ಹೊಸ ಲೇಔಟ್ ಹಾವಳಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಪರಿವರ್ತನೆ ಕವನದ ಪ್ರಶ್ನೋತ್ತರಗಳು ಮುಗೀತವೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಒಂದು ಕಮೆಂಟ್ ಕೊಡಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.